ಚಿತ್ರದುರ್ಗದ ತಮಟಕಲ್ಲಿನ ಗ್ರಾಮದ ಎನ್ಎಚ್ ಫೋರ್ ರಸ್ತೆಯಲ್ಲಿ ಲಾರಿ ಹರಿದು ಚಿರತೆಯೊಂದು ಮೃತಪಟ್ಟಿರುವ ಘಟನೆ ನಡೆದಿದೆ. ಕಳೆದ ಇಪ್ಪತ್ತು ದಿನಗಳ ಕೆಳಗೆ ಇದೇ ರೀತಿ ಲಾರಿಯೊಂದು ಡಿಕ್ಕಿ ಹೊಡೆದ ಪರಿಣಾಮ ಕರಡಿಯೊಂದು ರಸ್ತೆಯಲ್ಲಿ ಮೃತಪಟ್ಟಿತ್ತು. ಕರಡಿ ಚಿರತೆಗಳ ಸಂಖ್ಯೆ ಹೆಚ್ಚಾಗಿದ್ದು, ಅವುಗಳು ರಾತ್ರಿ ವೇಳೆಯಲ್ಲಿ ಸಂಚರಿಸುತ್ತಾ ರಸ್ತೆ ದಾಟುತ್ತಿರುತ್ತವೆ. ಆದರೆ ಲಾರಿಗಳು ಕೂಡ ಬೈಪಾಸ್ನಲ್ಲಿ ಓಡಾಡುವುದರಿಂದ ಲಾರಿಗಳ ಸಂಖ್ಯೆ ಲಾರಿಗಳು ಡಿಕ್ಕಿ ಹೊಡೆದ ಕಾಡು ಮೃಗಗಳು ಬಲಿಯಾಗುತ್ತಿರುವುದು ನೋವಿನ ಸಂಗತಿಯಾಗಿದೆ. ಕೂಡಲೇ ಪ್ರಾಣಿಗಳ ಸಂರಕ್ಷಣೆಗೆ ಸರಿಯಾದ ಕ್ರಮವನ್ನು ಸಂಬಂಧಪಟ್ಟ ಇಲಾಖೆ ತೆಗೆದುಕೊಳ್ಳಬೇಕು ಎಂದು ಪ್ರಾಣಿದಯಾ ಸಂಘ ಆಗ್ರಹಿಸಿದೆ.
ಇವಾಗಿಲ್ಲ ಒಡೆದೋಯ್ತಲೆ ಹೇಮಾದಲ್ಲಿ. ನಾವು ಅಲ್ಲಿಂದ ಇದ್ದೀವಲ್ಲ, ಅವಾಗ ಒಡೆದೋಗಿದ್ದಲ್ಲ ಇದು. ಹಂಗ ಹಂಗ ಹಂಗೆ ನಮ್ಮ ನಂಬರ್ ಹಾಕ್ಬಿಡು ಹಂಗ ನೀಟಾಗಿ. ಹಾಂ, ನೀಟಾಗಿ. ಇವಾಗಿಲ್ಲ ಒಡೆದೋಯ್ತಲೆ ಹೇಮಾದಲ್ಲಿ. ನಾವು ಅಲ್ಲಿಂದ ಇದ್ದೀವಲ್ಲ, ಅವಾಗ ಒಡೆದೋಗಿದ್ದಲ್ಲ ಇದು. ಹಂಗ ಹಂಗ ಹಂಗೆ ನಮ್ಮ ನಂಬರ್ ಹಾಕ್ಬಿಡು ಹಂಗ ನೀಟಾಗಿ. ಹಾಂ, ನೀಟಾಗಿ.